ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಿಮ್ಗೆ ಯಾವುದೇ ಬ್ಲೌಸ್ ಆಗಲಿ, ಫೋರ್ ಡಾಟ್ ಬ್ಲೌಸ್ ಅಂತ ಅಲ್ಲ, ಫೋರ್ ಡಾಟ್ ಆಗಲಿ, ಪ್ರಿನ್ಸೆಸ್ ಕಟ್ ಆಗಲಿ, ಕಟೋರಿ ಆಗಲಿ, ಅಥವಾ ಕಾಲರ್ ನೆಕ್ ಆಗಲಿ, ಅಥವಾ ಬೋಟ್ ನೆಕ್ ಆಗಲಿ, ಯಾವುದೇ ಬ್ಲೌಸ್ ಆಗಲಿ ನಿಮ್ಗೆ ಇಷ್ಟು ಮೆಜರ್ಮೆಂಟ್ಸ್ ಬೇಕೇ ಬೇಕು. ಸೊ ಏನೇನ್ ಮೆಜರ್ಮೆಂಟ್ಸ್ ಬೇಕು ಅನ್ನೋದನ್ನು ಒಂದು ವಿಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆ ಮೆಜರ್ಮೆಂಟ್ಸ್ ನ ಹೇಗೆ ತೆಗೆಯೋದು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಫೋರ್ ಡಾಟ್ ಬ್ಲೌಸ್ಗೆ ಪರ್ಫೆಕ್ಟ್ ಮೆಷರ್ಮೆಂಟ್ಸ್, ಬಾಡಿ ಮೆಷರ್ಮೆಂಟ್ಸ್ ನ ಹೇಗೆ ತೆಗೆಯೋದು ಅನ್ನೋದನ್ನ ಹೇಳ್ಕೊಡ್ತೀನಿ, ಓಕೆನಾ? ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದಿರೋ ನೋಡಿ, ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಜನವರಿ 26ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಇದರಲ್ಲಿ 20 ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಶೇಪ್ಸ್ ಇರುತ್ತೆ. ಸೊ ಫಸ್ಟ್ ಒನ್ 20 ಬ್ಯಾಕ್ ನೆಕ್ ಶೇಪ್ಸ್, ಓಕೆನಾ? 20 ತರ ಬ್ಯಾಕ್ ನೆಕ್ ಶೇಪ್ಸ್ ಇರುತ್ತೆ. ಇದರಲ್ಲಿ 10 ಬೋಟ್ ನೆಕ್ ಶೇಪ್ಸ್ ಆಗಿರುತ್ತೆ, ಇನ್ನ 10 patch work design, sorry normal neck shapes ಆಗಿರುತ್ತೆ. 10 ಬೋಟ್ ನೆಕ್ ಶೇಪ್ಸ್, 10 ನಾರ್ಮಲ್ ನೆಕ್ ಶೇಪ್ಸ್ ಆಗಿರುತ್ತೆ, ಓಕೆನಾ? ಸೊ ಇವಾಗ ನಿಮ್ಗೆ ಯಾರಾದ್ರೂ ಒಂದೇ ಮನೆಯಿಂದ ಒಂದ್ 5-6 ಬ್ಲೌಸ್ ಅಥವಾ ಒಂದ್ 10 ಬ್ಲೌಸ್ ಈ ರೀತಿ ಕೊಟ್ಟಾಗ ಒಂದೇ ತರ ಎಲ್ಲದಕ್ಕೂ ರೌಂಡ್ it ಮಾಡಿದ್ರೆ ಬೋರಿಂಗ್ ಅನ್ಸುತ್ತೆ. ಸೊ ಒಂದು ಶೇಪ್ಸ್ ನ ನೀವು ಕಲ್ತಿದ್ರೆ ಒಂದೊಂದ್ ಬ್ಲೌಸ್ಗೆ ಒಂದೊಂದ್ ತರ ಶೇಪ್ಸ್ it ಮಾಡ್ಬೋದು. ಹಾಗೆ ಇದರಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಸಮಕ್ಕೆ ಮಾಡುವಂತಹ ಶೇಪ್ಸ್ ನ ಹೇಳ್ಕೊಟ್ಟಿದ್ದೀನಿ. ಪ್ಯಾಚ್ ವರ್ಕ್ ಗೆ ನೀವು ಏನ್ ಅಮೌಂಟ್ ಚಾರ್ಜ್ ಮಾಡ್ಬೋದು, ಆ ಅಮೌಂಟ್ ನ ನೀವು ಇಲ್ಲಿ ಆರಾಮಾಗಿ ಚಾರ್ಜ್ ಮಾಡ್ಬೋದು. ಸೊ ಆ ರೀತಿ ಶೇಪ್ಸ್ ಎಲ್ಲ ಇದೆ, ಸೊ ಮಿಸ್ ಮಾಡ್ಕೊಂಬೇಡಿ. ಸೊ ಟೋಟಲ್ 20 ಶೇಪ್ಸ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ 20 ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಇರುತ್ತೆ. ಸೊ 20 ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಇರುತ್ತೆ. ಇದರಲ್ಲೂ ಅಷ್ಟೇ 10 ತರ ಬೋಟ್ ನೆಕ್ ಗೆ ಸಂಬಂಧಪಟ್ಟಿರುವಂತಹ ಪ್ಯಾಚ್ ವರ್ಕ್ ಡಿಸೈನ್ ಆಗಿರುತ್ತೆ. ಇನ್ನ 10 ತರ ನಾರ್ಮಲ್ ನೆಕ್ ಗೆ ಸಂಬಂಧಪಟ್ಟಿರುವಂತಹ ಪ್ಯಾಚ್ ವರ್ಕ್ ಡಿಸೈನ್ಸ್ ಆಗಿರುತ್ತೆ. ಸೊ ಎಲ್ಲಾನು ಕ್ರಿಟಿಕಲ್ ಆಗಿರೋ ಡಿಸೈನ್ಸ್ ನೇ ಆರಿಸ್ಕೊಂಡಿದೀನಿ. ಏನಕ್ಕೆ ಅಂತ ಅಂದ್ರೆ ಕಲಿಯುವಾಗ, ನನ್ನ ಹತ್ರ ಕಲಿಯುವಾಗ ನೀವು ಕ್ರಿಟಿಕಲ್ ಡಿಸೈನ್ ನ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ರೆ ಸೊ ಈಸಿ ಡಿಸೈನ್ಸ್ ಯಾವುದೇ ಬಂದ್ರು ನೀವೇ ಓನ್ ಆಗಿ ಮಾಡ್ಬೋದು, ಓಕೆನಾ? ಸೊ ಹೇಗೆ ಮೆಷರ್ಮೆಂಟ್ ಹಾಕೋದು, ಹೇಗೆ ಯಾವುದೇ ಡಿಸೈನ್ ಬಂದ್ರು ನೀವೇ ಓನ್ ಆಗಿ ಮಾಡ್ಬೇಕು. ಸೊ ಆ ಐಡಿಯಾ, ಆ ಕ್ಲಾಸ್ ನಿಮ್ಗೆ ಇದ್ರಲ್ಲಿ ಸಿಗುತ್ತೆ, ಓಕೆನಾ? ಅದಾದ್ಮೇಲೆ ನಿಮ್ಗೆ ಒಂದು embroidery blouse cutting and stitching ಇರುತ್ತೆ, 40 ತರ ಡಿಸೈನ್ ಜೊತೆಗೆ. ಆದ್ಮೇಲೆ ನಿಮ್ಗೆ ಒಂದು embroidery blouse cutting and stitching ಇರುತ್ತೆ. ಹಾಗೆ ಎಂಬ್ರಾಯ್ಡ್ರಿ ನೀವೇನಾದ್ರೂ ಮಾಡ್ಬೇಕು ಅಥವಾ ನೀವೇನಾದ್ರೂ ಡಿಸೈನ್ ಮಾಡ್ಬೇಕು ಅಂದ್ರೆ ಹೇಗೆ ಮಾರ್ಕ್ ಹಾಕೊಳ್ಳೋದು ಬ್ಲೌಸ್ ಮೇಲೆ ಅನ್ನೋದು ಡೀಟೇಲ್ ಕೂಡ ಈ ಕ್ಲಾಸ್ ಅಲ್ಲಿ ಇರುತ್ತೆ. ಸೊ ಯಾರು ಮಿಸ್ ಮಾಡ್ಕೊಂಬೇಡಿ. ಇದೇ ಜನವರಿ 26ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇದು ಬಂದು 3.5ರಿಂದ 4 ತಿಂಗಳು ಕೋರ್ಸ್ ಆಗಿರುತ್ತೆ. ಈ 3.5ರಿಂದ 4 ತಿಂಗಳು ಕೋರ್ಸ್ಗೆ ನಾನ್ ಚಾರ್ಜ್ ಮಾಡ್ತಾ ಇರೋದು ಕೇವಲ 2000 ರೂಪಾಯಿ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ನಮ್ಮ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಫಸ್ಟ್ಗೆ ಇದು ಫೋರ್ ಡಾಟ್ ಬ್ಲೌಸ್ ಅಥವಾ ಕಾಲರ್ ನೆಕ್ ಬ್ಲೌಸ್ ಅಥವಾ ಕಟೋರಿ ಬ್ಲೌಸ್ ಅಥವಾ ಪ್ರಿನ್ಸೆಸ್ ಕಟ್ ಬ್ಲೌಸ್, ಯಾವುದೇ ತರದ ಬ್ಲೌಸ್ ಆಗಲಿ ಈ ಮೆಷರ್ಮೆಂಟ್ಸ್ ಇರ್ಲೇಬೇಕು. ಸೊ ಆವಾಗ ಮಾತ್ರ ನಿಮ್ಗೆ ಪರ್ಫೆಕ್ಟ್ ಆಗಿ ಬರೋದು, ಓಕೆನಾ? ನನಗೆ ಬೇಕಾಗಿರುವಂತದ್ದು ಬ್ಲೌಸ್ ನ ಲೆಂತ್.
ಸೊ ಲೆಂತ್ ಹೇಗ್ ತಗೊಳ್ಳೋದು, ಬ್ಯಾಕ್ ಅಲ್ಲ ಫ್ರಂಟ್ ಅಲ್ಲ? ಸೊ ನೋಡಿ, ಬಾಡಿ ಮೆಜರ್ಮೆಂಟ್ ತೆಗಿಯುವಾಗ ಯಾವಾಗ್ಲೂ ಬ್ಲೌಸ್ ನ ಲೆಂತ್ ನ ನೀವು ಫ್ರಂಟ್ ಅಲ್ಲೇ ತಗೊಳ್ಬೇಕು, ಬ್ಯಾಕ್ ಅಲ್ಲಿ ತಗೊಂಡ್ರೆ ನಿಮಗೆ ಗೊತ್ತಾಗಲ್ಲ. ಸೊ ಏನಕ್ಕೆ ಅಂತ ಅಂದ್ರೆ ಕೆಲವೊಂದ್ ಸರಿ ಬ್ಯಾಕ್ ಅಲ್ಲಿ ಕರೆಕ್ಟ್ ಆಗಿರುತ್ತೆ, ಕೈ ಎತ್ತಿದ್ರೆ ಮೇಲೆ ಕೆದಳುತ್ತೆ ಮೇಡಮ್ ಬ್ಲೌಸ್ ಅಂತ ಹೇಳಿ ಸುಮಾರು ಸರಿ ಕಮೆಂಟ್ ಮಾಡ್ತೀರಾ. ಸೊ ಅದಕ್ಕೆ ಮೇನ್ ಪ್ರಾಬ್ಲಮ್ ನೀವು ಲೆಂತ್ ಕರೆಕ್ಟ್ ಆಗಿ ತಗೊಳ್ದಿರ ಇರೋದು, ಬ್ಯಾಕ್ ಅಲ್ಲಿ ಲೆಂತ್ ತಗೊಂಡು ಫ್ರಂಟ್ಗೆ ಮಾರ್ಕ್ ಹಾಕುವಂಥದ್ದು. ಸೊ ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಪರ್ಫೆಕ್ಟ್ ವೇ ಅಂತ ಅಂದ್ರೆ ನೀವು ಬ್ಲೌಸ್ಗೆ ಫ್ರಂಟ್ ಪಾರ್ಟ್ ಅಲ್ಲೇ ನೀವು ಲೆಂತ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೇಕು, ಓಕೆನಾ? ಸೊ ನೋಡಿ, ಇಲ್ಲಿ ನಮ್ದು ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಈ ಶೋಲ್ಡರ್ ಅಟ್ಯಾಚ್ ಆಗಿರೋ ಹತ್ರ ಕರೆಕ್ಟ್ ಆಗಿ ಸೊ ಇದು ನಮ್ಮ ಏನ್ ಬಸ್ಟ್ ಇದೆ, ಆ ಬಸ್ಟ್ ಮೇಲೆ ಟೇಪ್ ಬರ್ಬೇಕು. ಈ ರೀತಿ ಸೈಡ್ ಅಲ್ಲಿ ಬರೋದಲ್ಲ, ಆ ಬಸ್ಟ್ ಮೇಲೆ ಟೇಪ್ ಬರ್ಬೇಕು ಈ ರೀತಿ ಇಟ್ಕೊಂಡು. ಸೊ ನಿಮ್ಗೆ ಎಲ್ಲಿವರೆಗೂ ಲೆಂತ್ ಬೇಕು ಬ್ಲೌಸ್? ಸೊ ಇಲ್ಲಿ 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 ಏನಿದೆ ನಮ್ಮ ಬಸ್ಟ್ ಪಾಯಿಂಟ್ ಇದೆ, ಇದಕ್ಕಿನ್ನ ಕೆಳಗಡೆ 2 ಇಂಚು ಬರ್ಬೇಕು, ಓಕೆನಾ? ಸೊ ಈಗ ನಂದು ಬರ್ತಾ ಇರೋದು ಕರೆಕ್ಟ್ ಆಗಿ 14.5 ಇಂಚು ಲೆಂತ್ ನನಗೆ ಬೇಕು. ಸೊ ನನಗಿನ್ನ ಹೈಟ್ ಇರೋರು ಮಿನಿಮಮ್ ನೀವು 15 ಇಂಚು ತಗೊಳ್ಳೇಬೇಕು. ಸೊ ನಾನು ಬಂದು 5.3 ಇದ್ದೀನಿ. ಸೊ 14.5 ಇಂಚು ಪರ್ಫೆಕ್ಟ್ ಆಗಿರುತ್ತೆ. ಬೇಕಿದ್ರೆ 15 ಇಂಚುನು ತಗೊಳ್ಬೋದು, ಓಕೆನಾ? ಸೊ ಲೆಂತ್ ಬಂದು 14.5. ಸೊ ಅದಾದ್ಮೇಲೆ ನಮ್ಗೆ ಬೇಕಾಗಿರುವಂತದ್ದು ಶೋಲ್ಡರ್. ಸೊ ಶೋಲ್ಡರ್ ಹೇಗೆ? ಸೊ ನೋಡಿ, ನಿಮ್ಗೆ ಎಕ್ಸಾಕ್ಟ್ ಬಟ್ಟೆ ಹಾಕೊಂಡಿರ್ಬೇಕು ಅಂತ ಅಂದ್ರೆ ದೊಡ್ಡ ಸೈಜ್ ಬಟ್ಟೆ ಹಾಕೊಂಡು ಮೆಷರ್ಮೆಂಟ್ ತಗೊಳ್ಳೋದಲ್ಲ, ಕರೆಕ್ಟ್ ಆಗಿರ್ಬೇಕು ನಿಮ್ಗೆ ಆ ಡ್ರೆಸ್. ಸೊ ಇವಾಗ ನಾನು ಹಾಕಿರೋದು ರೆಡಿಮೇಡ್ ಡ್ರೆಸ್, ಆದ್ರೂ ಇದು ಎಕ್ಸಾಕ್ಟ್ ಆಗಿ ನನಗೆ ಕರೆಕ್ಟ್ ಆಗಿದೆ, ಓಕೆನಾ? ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ. ಸೊ ಈಗ್ಲೂ ಕನ್ಫ್ಯೂಷನ್ ಆಗುತ್ತೆ ಅಂತ ಅಂದ್ರೆ ನಮ್ಮ ಏನು ಕಂಕ್ಳಿರುತ್ತೆ, ಕಂಕ್ಳು, ಈ ಕಂಕ್ಳ ನೇರದಿಂದ ಈ ಕಂಕ್ಳ ನೇರಕ್ಕೆ. ಸೊ ಹೀಗೆ ಯಾವಾಗ್ಲೂ ನೀವು ಬೆನ್ನ ಕಡೆಯಿಂದಲೇ ತಗೋಬೇಕು. ಏನಕ್ಕಂದ್ರೆ ಫ್ರಂಟ್ಗಿನ್ನ ಬ್ಯಾಕ್ ಬೆನ್ನು ಅಗಲ ಬಂದಿರುತ್ತೆ. ಸೊ ಫ್ರಂಟ್ ಅಲ್ಲಿ ತಗೊಳ್ಳೋಂಥದ್ದಲ್ಲ, ಬ್ಯಾಕ್ ಅಲ್ಲಿ ಈ ರೀತಿ ಟೇಪ್ ಇಟ್ಕೊಂಡು ತಗೊಬೇಕು. ನೋಡಿ, ಇಲ್ಲೇನು ಶೋಲ್ಡರ್ ಬಂದಿದೆ, ಅಲ್ಲಿಂದ ಇಲ್ಲಿವರೆಗೂ ಟೇಪ್ ಹಿಡಿದಾಗ ಸೊ ನಂದು ಬರ್ತಾ ಇರುವಂತದ್ದು 15.5 ಇಂಚು. ಶೋಲ್ಡರ್ ಬಂದು 15.5 ಇಂಚು. ಸೊ ನೀವು ಯಾರ್ಯಾರಿಗೆ ಬಾಡಿ ಮೆಷರ್ಮೆಂಟ್ ತೆಗಿಯಕ್ ಬರಲ್ಲ, ಫಸ್ಟ್ ನೀವು ನಿಮಗೆ ಬಾಡಿ ಮೆಷರ್ಮೆಂಟ್ ತೆಗಿಯೋದನ್ನ ನೀವು ಪ್ರಾಕ್ಟೀಸ್ ಮಾಡಿ, ಕರೆಕ್ಟ್ ಆಗಿ ಬರುತ್ತೆ. ಸೊ ಅದಾದ್ಮೇಲೆ ನೀವು ಬೇರೆಯವ್ರಿಗೆ, ನಿಮ್ಗೆ ಹೇಗೆ ತಕೊಂಡ್ರು ಹಾಗೆ ನೀವು ಬೇರೆಯವ್ರಿಗೂ ತೆಗಿಬೋದು, ಸೇಮ್ ಟು ಸೇಮ್. ಇನ್ನು ನಮಗ್ ನಾವು ತಕೊಳ್ಳೋದಕ್ಕಿಂತ ಬೇರೆಯವ್ರು ತೆಗಿಯೋದು ಬಹಳನೇ ಈಸಿ, ಬಟ್ ನಮಗ್ ನಾವು ತೆಗಿಯೋದನ್ನ ಕಲ್ತ್ಕೊಬೇಕು. ಈಗ ನನಗೆ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಬೇಕು ಅಂದ್ರೆ ನಾವು ಸೈಜಲ್ಲಿ ಏನಾಗುತ್ತೆ, ಒಂದ್ ತಿಂಗಳು ಸಣ್ಣ ಇರ್ತೀವಿ, ಒಂದ್ ತಿಂಗಳು ದಪ್ಪ ಇರ್ತೀವಿ. ಹೆಣ್ಮಕ್ಳಿಗೆ ಸೈಜಲ್ಲಿ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಸೊ ಪ್ರತಿ ಬಾರಿ ಮೆಷರ್ಮೆಂಟ್ ತಗೊಂಡಾಗ್ಲೂ ವೇರಿಯೇಷನ್ ಬಂದೇ ಬರುತ್ತೆ. ಸೊ ಈಗ ನಾನು ನನಗೆ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಹೊಲಿಬೇಕು ಅಂತ ಅಂದ್ರೆ ಸೊ ಸ್ಪಾಟ್ ಅಲ್ಲಿ ಅವಾಗೇನ ಮೆಷರ್ಮೆಂಟ್ ಏನಿದೆ, ಸೊ ನಾನು ಬಾಡಿ ಮೆಷರ್ಮೆಂಟ್ ತಗೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಬ್ಲೌಸ್ ಮೆಷರ್ಮೆಂಟ್ ತಗೊಳ್ಳಲ್ಲ, ಬಾಡಿ ಮೆಷರ್ಮೆಂಟ್ ಸ್ಪಾಟ್ ಅಲ್ಲಿ ತಗೊಳ್ತೀನಿ, ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್, ಓಕೆನಾ? ಸೊ ಅದಾದ್ಮೇಲೆ ಶೋಲ್ಡರ್ ಆದ್ಮೇಲೆ ನಮ್ಗೆ ಬೇಕಾಗಿರುವಂತದ್ದು upper chest. So upper chest ಅಂತ ಅಂದ್ರೆ ಈಗ ನಮ್ ಕಂಕ್ಳು ಇರುತ್ತಲ್ಲ, ಈ ಕಂಕ್ಳ ಭಾಗದಲ್ಲಿ ಏನ್ ಬರುತ್ತೆ, ಇದು ಬಂದು ಅಪ್ಪರ್ ಚೆಸ್ಟ್, ಓಕೆನಾ?
ಸೊ ನೋಡಿ, ಈ ತರ ಇಟ್ಕೊಳ್ಳಿ, ನಿಮ್ ಕೈ ಫ್ರೀ ಇರ್ಬೇಕು. ಏನಕ್ಕೆ ಅಂತ ಅಂದ್ರೆ ಕೈ ಮೇಲೆತ್ತಿದಾಗ ಇದೇನಾಗುತ್ತೆ, ಚಿಕ್ಕದಾಗುತ್ತೆ ಟೇಪು, ಕಡಿಮೆ ಮೆಷರ್ಮೆಂಟ್ ಬರುತ್ತೆ. ಅದೇ ನಾವು ಕೈ ಕೆಳಗಡೆ ಬಿಟ್ಟು ಫ್ರೀಯಾಗಿ ನಿಂತ್ಕೊಂಡಾಗ ಈ ಮೆಷರ್ಮೆಂಟ್ ಏನಾಗುತ್ತೆ, ಇದು ಬೆನ್ ಇದೇನಾಗುತ್ತೆ, ಹಿಂಗ ಅಗಲ ಆಗುತ್ತೆ. ಸೊ ಅವಾಗ ಎಕ್ಸಾಕ್ಟ್ ಮೆಷರ್ಮೆಂಟ್ ಸಿಗುತ್ತೆ. ಯಾವಾಗ್ಲೇ ಆಗ್ಲಿ ಕೈ ಹಿಂಗ್ ಎತ್ತಿರಬಾರ್ದು ಮೆಷರ್ಮೆಂಟ್ ತೆಗೆಯುವಾಗ, ಕೈ ಫ್ರೀ ಆಗಿ ಕೆಳಗಡೆ ಇರಬೇಕು. ಸೊ ಆ ರೀತಿ ಇದ್ದಾಗ ಸೊ ನೀವು ಎಷ್ಟು ಟೈಟ್ ಹಾಕ್ತೀರಾ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಈಗ ನೋಡಿ, ನಂದು ಬರ್ತಾ ಇರೋದು 39 ಇಂಚು, 39 ಇಂಚು ಅಪ್ಪರ್ ಚೆಸ್ಟ್ ಬರ್ತಾ ಇದೆ. ಸೊ ಅದಾದ್ಮೇಲೆ ಬಸ್ಟ್, ಫುಲ್ ಬಸ್ಟ್ ಅಥವಾ middle chest round. So full bust ಅಂದ್ರೆ ನಮ್ಮ ಮಧ್ಯಭಾಗದ ಎದೆ ಭಾಗ ಅಂತ ಅಂದ್ರೆ ಫುಲ್ ಬಸ್ಟ್ ಏನಿರುತ್ತೆ, ನಮ್ಮ ಕಂಕ್ಳಿಂದ ಕೆಳಗಡೆ ನಮ್ಮ ಬಸ್ಟ್ ಪಾಯಿಂಟ್ ಎಲ್ಲಿರುತ್ತೆ ಅಲ್ಲಿಯ ಸುತ್ತಳತೆ ತಗೊಳ್ಬೇಕು. ಸೊ ಎಷ್ಟು ಬರ್ತಾ ಇದೆ, 39.5 ಇಂಚು ಬರ್ತಾ ಇದೆ. ಹಾಫ್ ಇಂಚ್ ಅಷ್ಟೇ ಡಿಫ್ರೆನ್ಸು. ಬಟ್ ಕೆಲವ್ರಿಗೆ 38 ಇದ್ರೆ ಅಥವಾ 39 ಇದ್ರೆ 42, 43 ಈ ತರ ಎಲ್ಲ ಬರುತ್ತೆ, ವೇರಿಯೇಷನ್ ಇರುತ್ತೆ. ಸೊ ಹಾಗಾಗಿ ನಾನು ಹೇಳೋದು ಬಾಡಿ ಮೆಷರ್ಮೆಂಟ್ ತಗೊಳ್ಳಿ ಅಂತ. ನಂದು ಬರೀ ಹಾಫ್ ಇಂಚ್ ಅಷ್ಟೇ ಡಿಫ್ರೆನ್ಸ್ ಬರ್ತಾ ಇರೋದು. ಕೆಲವರಿಗೆ ಸೇಮ್ ಇರುತ್ತೆ, ಮೇಲ್ಗಡೆ ಏನ್ 39 ಇರುತ್ತೆ, ಫುಲ್ ಬಸ್ಟು ಸೇಮ್ ಇರುತ್ತೆ, ಕೆಲವರಿಗೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಪ್ರತಿ ಸಾರಿ ಹೇಳೋದು ಬಾಡಿ ಮೆಷರ್ಮೆಂಟ್ ತಗೊಳ್ಳಿ, ಎಕ್ಸಾಕ್ಟ್ ಆಗಿ ಬರುತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ನಮ್ಗೆ ಬೇಕಾಗಿರುವಂತದ್ದು ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ. ವೇಸ್ಟ್ ರೌಂಡ್ ಅಂದ್ರೆ ಸೊಂಟದ ಸುತ್ತಳತೆ. ಸೊ ಎಲ್ಲಿಗೆ ನಾವು ಬ್ಲೌಸ್ ಬೇಕು ಅಂತ ನಾವು ಡಿಸೈಡ್ ಮಾಡಿರ್ತೀವಿ ಅಲ್ಲಿ ಸುತ್ತಳತೆ ತಗೊಳ್ಬೇಕು, ಆಯ್ತಾ? ಈಗ ನಮ್ಗೆ ಬ್ಲೌಸ್ ಇಲ್ಲಿಗೆ ಬೇಕಾಗಿರುತ್ತೆ, ನಾನ್ ಬಂದು ಇಲ್ಲಿ ಸುತ್ತಳತೆ ತಗೊಳ್ಳೋದಲ್ಲ. ಈಗ ನನಗೆ ಇಲ್ಲಿವರೆಗೂ ಬೇಕು, ಸೊ ಇಲ್ಲಿ ಸುತ್ತಳತೆ, ಅಥವಾ ಕೆಲವರು ಇನ್ನೊಂಚೂರು ಉದ್ದ ಇಟ್ಕೊಳ್ತಾರೆ, ಅಲ್ಲಿ ಸುತ್ತಳತೆ, ಆ ರೀತಿ ತಗೊಳ್ಬೇಕಾಯ್ತಾ? ಸೊ ಈಗ ಇಲ್ಲಿ ನಂದು ವೇಸ್ಟ್ ರೌಂಡ್ ಬರ್ತಾ ಇರೋದು 36 ಇಂಚು. ಸೊ ಅದಾದ್ಮೇಲೆ ನಮ್ಗೆ ಬೇಕಾಗಿರುವಂತದ್ದು armhole round. Armhole round so tape ನ ಈ ರೀತಿ ಹಾಕೊಳ್ಳಿ, ಅಥವಾ ಟೇಪ್ ಅಲ್ಲಿ ಒಂದ್ ಪಿನ್ ಏನಾದ್ರು ಹಾಕ್ಬಿಟ್ಟು ನೀವು ಅದನ್ನ ಲಾಕ್ ಮಾಡ್ಕೊಂಡ್ರು ನೀಟಾಗಿ ಬರುತ್ತೆ, ಅಥವಾ ಕಾಮನ್ ಆಗಿ ಹೀಗೆ ತಗೊಳ್ತೀವಿ ಅಂದ್ರೂ ಹೀಗೇನು ತಗೊಳ್ಬೋದು. ಸೊ ನಂದು ಆರ್ಮೋಲ್ ರೌಂಡ್ ಬರ್ತಾ ಇರೋದು 17.5 ಇಂಚು, ಓಕೆನಾ? ಸೊ ಅದಾದ್ಮೇಲೆ ನಮ್ಗೆ ಬೇಕಾಗಿರುವಂತದ್ದು ಅಪೆಕ್ಸ್ ಪಾಯಿಂಟ್. ನಮ್ಗೆ ಕಫ್ ಜಾಗದಲ್ಲಿ ನೀಟಾಗಿ ಕೂತ್ಕೊಳ್ಬೇಕು, ಬ್ಲೌಸ್ ಏರುಪೇರು ಬರಬಾರ್ದು, ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ಈ ಅಪೆಕ್ಸ್ ಪಾಯಿಂಟ್ ಅನ್ನೋದೇನಿದೆ ಇದು ಪರ್ಫೆಕ್ಟ್ ಆಗಿರ್ಬೇಕು. ಸೊ ನಮ್ಮ ಏನ್ ಶೋಲ್ಡರ್ ಅಟ್ಯಾಚ್ ಇದೆ ಅಲ್ಲಿಂದ ನಮ್ಮ ಫುಲ್ ಬಸ್ಟ್ ಬರುತ್ತೆ, ಆ ಬಸ್ಟ್ ಪಾಯಿಂಟ್ ಹತ್ರ ಏನು ಅಪೆಕ್ಸ್ ಪಾಯಿಂಟ್ ಬರುತ್ತೆ ಆ ಲೆಂತ್ ನ ತಗೊಳ್ಬೇಕು. ಸೊ ನಂದು ಬರ್ತಾ ಇರೋದು 10.5 ಇಂಚು. ಕೆಲವ್ರಿಗೆ 11 ಬರುತ್ತೆ, ಕೆಲವ್ರಿಗೆ 10 ಬರುತ್ತೆ, ತುಂಬಾ ಸ್ಮಾಲ್ ಸೈಜ್ ಅವರಿಗೆ 9.5 ಬರುತ್ತೆ, 9 ಬರುತ್ತೆ. ಸೊ ಅವ್ರವ್ರ ಬಾಡಿ ಮೆಷರ್ಮೆಂಟ್ ಮೇಲೆ ಬರುತ್ತೆ. ಸೊ ಹಾಗಾಗಿ ಬಾಡಿ ಮೆಷರ್ಮೆಂಟ್ ತೆಗೆಯೋದನ್ನ ಕಲ್ತ್ಕೊಳ್ಳಿ. ಈಗ ಕೆಲವ್ರು ಏನ್ ಮಾಡ್ತಾರೆ, ಎಲ್ಲದಕ್ಕೂ 10 ಇಂಚು, ಎಲ್ಲದಕ್ಕೂ 10.5 ಇಂಚು, ಎಲ್ಲಾ ಸೈಜು ಎಲ್ಲಾ ಬ್ಲೌಸ್ಗೂ 10, 10.5 ಇಂಚು ಈ ರೀತಿ ಅಪ್ಲೈ ಮಾಡ್ಬಿಡ್ತಾರೆ. ರಾಂಗ್. ಅದರಿಂದ ಬ್ಲೌಸು ಹಾಳಾಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ಫ್ರಂಟ್ ಅಲ್ಲಿ ಡೀಪ್.
So back deep. So back ಅಲ್ಲಿ ನೀವು ಡೀಪ್ ನೆಕ್ ಇಡ್ತೀರಾ, 9, 10, 11 ಈ ತರ ಇಟ್ಕೊಳ್ಳಿ. ಫ್ರಂಟ್ ಅಲ್ಲಿ ಮಿನಿಮಮ್, ಸೊ ಇದು ಏನಿದೆ 9 ಇಂಚು, 10 ಇಂಚು, 8 ಇಂಚು, 11 ಇಂಚು ಮಿನಿಮಮ್ ಇಷ್ಟು ಡೀಪ್ ರೆಗ್ಯುಲರ್ ಆಗಿ ಎಲ್ಲರೂ ಇಡ್ಸೇ ಇಡಿಸ್ತಾರೆ. ಕೆಲವರು ಇಡ್ಸಲ್ಲ, ಓಕೆನಾ, ಏಜ್ ವೈಸ್ ಹೋಗುತ್ತೆ. ಅದಾದ್ಮೇಲೆ ಫ್ರಂಟ್ ಅಲ್ಲಿ ಡೀಪ್ ಏನ್ ಬರುತ್ತೆ, ಮಿನಿಮಮ್ 6.5 ಮೇಲೇನೆ ಇಡಿಸ್ತಾರೆ, ತುಂಬಾ ಕಡಿಮೆ ಇಡ್ಸಲ್ಲ. ತುಂಬಾನೇ ಸ್ಮಾಲ್ ಸೈಜ್ ಇದ್ರೆ ಮಾತ್ರ 6 ಇಂಚು 6.5 ಇಂಚ್ ಇಡ್ತಾರೆ. ಈಗ 34, 36, 38, 40 ಈ ತರ ಎಲ್ಲ ಬಂದಾಗ 7 ಇಂಚ್ ಡೀಪ್ ಇಡಿಸ್ತಾರೆ. ಸೊ ಇದು ನಿಮ್ಗೆ ತಲೆಯಲ್ಲಿ ಇರ್ಲಿ. ಸೊ ಫ್ರಂಟ್ ಅಲ್ಲಿ ನಾನು 7 ಇಂಚ್. ಸೊ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ, ಒಂದ್ ಹಾಫ್ ಇಂಚ್ ಏರುಪೇರು ಬರುತ್ತೆ ಅಷ್ಟೇ. 7.5 ಲಾಸ್ಟ್. ಕೆಲವರು 8 ಇಂಚು ತುಂಬಾ ಬ್ರಾಡ್ ಹಾಕಕ್ ಇಷ್ಟಪಡುವಂತವ್ರು 8 ಇಂಚ್ ಇಟ್ಕೊಳ್ತಾರೆ. ಅದ್ರ ಮೇಲೆ ಹೋದ್ರೆ ಅಸಹ್ಯವಾಗಿರುತ್ತೆ ಬ್ಲೌಸ್. ಸೊ ಇದು ತಲೆಲಿರ್ಲಿ, ಓಕೆನಾ? ಯಾಕಂದ್ರೆ ಬಾಡಿ ಮೆಷರ್ಮೆಂಟ್ ತಗೊಳ್ಳುವಾಗ ಬಿಗಿನರ್ಸ್ಗೆ ಕನ್ಫ್ಯೂಷನ್ ಆಗೋದು ಜಾಸ್ತಿ ಇರುತ್ತೆ. ಸೊ ಅದಾದ್ಮೇಲೆ ತೋಳಿನ ಉದ್ದ, ಅದಾದ್ಮೇಲೆ ತೋಳಿನ ಸುತ್ತಳತೆ. ಸೊ ಇಲ್ಲಿಂದ ನಿಮ್ಗೆ ಎಲ್ಬೋ ಸ್ಲೀವ್, ಹಾಫ್ ಸ್ಲೀವ್ ಬೇಕಾ, ಎಲ್ಬೋ ಸ್ಲೀವ್ ಬೇಕಾ, ಸೊ 3/4 ಸ್ಲೀವ್ ಬೇಕಾ, ಇಲ್ಲಿಂದ ಟೇಪ್ ತಗೊಂಡು ಇಲ್ಲಿಗೆ ನೀವು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಎಂಡ್ ಮಾಡ್ಕೊಂಡು ಉದ್ದ ತಗೊಳ್ಳೋದು. ಅದಾದ್ಮೇಲೆ ಎಲ್ಲಿಗೆ ಎಂಡ್ ಆಗಿರುತ್ತೆ ಅಲ್ಲಿನ ತೋಳಿನ ಸುತ್ತಳತೆ ತಗೊಳ್ಳೋದು. ಸೊ ಇದಿಷ್ಟು ಮೆಜರ್ಮೆಂಟ್ಸ್ ಇದ್ರೆ ಒಂದು ಬಾಡಿ ಮೆಜರ್ಮೆಂಟ್ ತೆಗೆದು ಒಂದು ಬ್ಲೌಸ್ ನ ಸ್ಟಿಚ್ ಮಾಡಿ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕೋದನ್ನ ಮರಿಬೇಡಿ. ಸೊ ಹೇಗ್ ಅನಿಸ್ತು, ಏನಾದ್ರೂ ಡೌಟ್ ಇದೆಯಾ? ನಾನು ಇವಾಗ ಮಾಡಿರೋ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದೆಯಾ? ತಪ್ಪದಿರೋ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಹಾಗೆ ನಿಮ್ಗೆ ಇನ್ಮೇಲೆ ನಾನು ನನ್ನ ಯಾರು ಫಾಲೋವರ್ಸ್ ಇದ್ದಾರೆ ಸೊ ಅಂತವ್ರದ್ದು ನಾನು ಡೌಟ್ಸ್ ನ ಕ್ಲಿಯರ್ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಯಾವ ರೀತಿ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ನ ಪಿನ್ ಮಾಡಿರ್ತೀನಿ. ಸೊ ಇನ್ಸ್ಟಾಗ್ರಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗುತ್ತೆ. ಸೊ ಅಲ್ಲಿ ಹೋಗಿ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ. ಇನ್ಮೇಲೆ ನೀವು ಯೂಟ್ಯೂಬ್ ಅಲ್ಲೇ ಕೇಳಿ, ಎಲ್ಲಾದ್ರೂ ಕೇಳಿ ಡೌಟ್ಸ್ ನ, ನಾನು ಆ ಡೌಟ್ಸ್ ನ 1 ನಿಮಿಷ ಅಥವಾ 2 ನಿಮಿಷದ ವಿಡಿಯೋ ಮಾಡಿ ಪ್ರತಿಯೊಬ್ಬರದ್ದು ಅಷ್ಟೇ ಸಣ್ಣ ಸಣ್ಣ ಡೌಟ್ಸ್, ಇವಾಗ 4 ಡಾಟ್ ಬ್ಲೌಸ್ ಅಲ್ಲಿ ಆಗ್ಲಿ ಅಥವಾ ಕ್ಯಾನ್ವಾಸ್ ಅಥವಾ ನೆಕ್ ಕಟ್ಟಿಂಗು ಈ ತರದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಇವಾಗ ದೊಡ್ಡ ದೊಡ್ಡ ಬ್ಲೌಸ್ ನ ಕೇಳಿದ್ರೆ ನಾನು ಒಂದು ಡೌಟ್ಸ್ ಹೇಳಿ ಕೇಳಿ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಮೇಡಮ್ ನನ್ಗೆ ಆ ಡ್ರೆಸ್ ತೋರಿಸ್ಕೊಡಿ, ಈ ಡ್ರೆಸ್ ತೋರಿಸ್ಕೊಡಿ ಅಂತ ಅಂದ್ರೆ 1 ನಿಮಿಷ 2 ನಿಮಿಷದಲ್ಲಿ ನಾನು ಮಾಡಕ್ಕಾಗಲ್ಲ. ಸೊ ಅದು ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ನಾನು ನೀವೇನ್ ಕೇಳ್ತೀರಾ ಎಲ್ಲಾ ತರದ ಬ್ಲೌಸು ಡ್ರೆಸ್ಸಸ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬಟ್ ನಿಮ್ಗೆ ಬ್ಲೌಸ್ ಅಲ್ಲಾಗ್ಲಿ ಡ್ರೆಸ್ ಅಲ್ಲಾಗ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಡೌಟ್ಸ್ ಇದ್ರೆ ಅದನ್ನ ಖಂಡಿತ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿ, ನಾನು ಅದಕ್ಕೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನಿಮ್ಗೆ ಆನ್ಸರ್ ಕೊಡ್ತೀನಿ, ಓಕೆನಾ? ಇನ್ಸ್ಟಾಗ್ರಾಮ್ ಪೇಜ್ ಇದನ್ನ ಮರಿಬೇಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಬಾಕ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ನ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಗ್ರಾಮ್ ಓಪನ್ ಆಗುತ್ತೆ, ಅಲ್ಲಿ ಹೋಗಿ ನೀವು ನನ್ನ ಪೇಜ್ ನ ಫಾಲೋ ಮಾಡಿ. ಸೊ ರೆಗ್ಯುಲರ್ ಆಗಿ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಸೊ ನೀವು ಕಮೆಂಟ್ ನ ನೀವು ಎಲ್ಲೇ ಮಾಡಿ ಅದ ಆನ್ಸರ್ ನಾನು ಅದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಕೊಡ್ತೀನಿ. ಸೊ ಇದನ್ನ ನೆನಪಿರ್ಲಿ. ಸೊ ದಯವಿಟ್ಟು ಎಲ್ಲರೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಡಿಸೈನ್ ಕೋರ್ಸ್ 26ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.